ಬಜೆಟ್ ಇವತ್ತು ಇಡೀ ರಾಷ್ಟ್ರದ ಜನರಿಗೆ ಖುಷಿ ತಂದಿದೆ ಅಂತಕ್ಕಂಥದ್ದನ್ನ ನಾನು ತಮ್ಮ ಮೂಲಕ ಹೇಳಲಿಕ್ಕೆ ಬಯಸುತ್ತೇನೆ ನಾನು ಪ್ರಾರಂಭದಿಂದ ಗಮನಿಸ್ತಾ ಬಂದಿದ್ದೇನೆ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಯಾರು ಕಾರ್ಖಾನೆಗಳನ್ನು ಮಾಡ್ತಾರೆ ಸ್ಟಾರ್ಟ್ ಗಳನ್ನು ಮಾಡ್ತಾರೆ ಅವರುಗಳಿಗೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಸಾಲವಾಗಿ ಕೊಡತಕ್ಕಂಥದ್ದು ಅನುದಾನ ಕೊಡತಕ್ಕಂಥದ್ದನ್ನು ಘೋಷಣೆ ಮಾಡಲಾಗಿದೆ ಎಂದೂ ಇಲ್ಲದ ಇಂತಹ ಘೋಷಣೆಯಿಂದ ಪರಿಶಿಷ್ಟ ಜಾತಿ ವರ್ಗಗಳಿಗೆ ವಿಶೇಷವಾಗಿ ಯುವಕರಿಗೆ ಬಹಳ ಸಂತೋಷ ಆಗಿದೆ ಜೊತೆಗೆ ಅಂಗನವಾಡಿ ಕಾರ್ಯಕರ್ತರು ಪ್ರತಿನಿತ್ಯ ತಮ್ಮ ಹೋರಾಟವನ್ನು ಮಾಡ್ತಿರ್ತಾರೆ ಅವರನ್ನೂ ಗಮನದಲ್ಲಿರಿಸಿ ಆ ಹೆಣ್ಣು ಮಕ್ಕಳಿಗೆ ಅವರಿಗೆ ಪೌಷ್ಟಿಕ ಆಹಾರಗಳನ್ನು ಕೊಡತಕ್ಕಂಥದ್ದು ಈ ಎಲ್ಲಕ್ಕೂ ಒತ್ತು ಕೊಡುವ ಕೆಲಸವನ್ನು ಕೂಡ ಕೇಂದ್ರ ಸರ್ಕಾರದ ಈ ಬಜೆಟ್ ಇವತ್ತು ಮಾಡಿದೆ ವಿದ್ಯಾರ್ಥಿಗಳಿಗೆ ಯಾರ್ಯಾರು ನಲ್ಲಿ ಓದ್ತಾ ಇದ್ದಾರೆ ಅವರಿಗೂ ಕೂಡ ಆರು ಸಾವಿರ ಸೀಟ್ಗಳನ್ನ ಹೆಚ್ಚು ಮಾಡಿದ್ದಾರೆ ಸುಮಾರು ಹತ್ತು ಸಾವಿರ ಈ ಮೆಡಿಕಲ್ ಕಲಿಯತಕ್ಕಂತ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ಸೀಟ್ಗಳನ್ನು ಕೂಡ ಹೆಚ್ಚು ಮಾಡಿ ಅವರಿಗೂ ಕೂಡ ಹೆಚ್ಚಿನ ಆದ್ಯತೆಯನ್ನ ಕೊಡತಕ್ಕಂತಹ ಕೆಲಸವನ್ನ ನಮ್ಮ ಸರ್ಕಾರ ಮಾಡಿದೆ ವಿಶೇಷ ಏನಂತಂದ್ರೆ ಮಧ್ಯಮ ವರ್ಗದ ಮತ್ತು ಯಾರು ಸ್ಯಾಲರಿಡ್ ಇವತ್ತು ಸಂಬಳ ನಂಬಿ ಇರ್ತಿದ್ರು ಅಂತವರಿಗೆ ಏಳು ಲಕ್ಷಕ್ಕೆ ಮೊದಲು ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗಿರಲಿಲ್ಲ ಇದು ಯಾರೂ ವಹಿಸಲಾರದಂತ ಒಂದು ದೊಡ್ಡ ಒಂದು ಯೋಜನೆಯನ್ನ ಇವತ್ತು ಕೊಟ್ಟಿದ್ದಾರೆ ಹನ್ನೆರಡು ಲಕ್ಷದವರೆಗೆ ಯಾರಿಗೂ ಕೂಡ ಟ್ಯಾಕ್ಸ್ ಇರೋದಿಲ್ಲ ಇದರಲ್ಲಿ ಪತ್ರಕರ್ತರು ಸೇರಿದಂತೆ ಮಧ್ಯಮ ವರ್ಗದ ಒಂದು ಲಕ್ಷದವರೆಗೆ ಯಾರು ತಮ್ಮ ಸಂಬಳವನ್ನ ಒಂದು ತಿಂಗಳಿಗೆ ಪಡೆಯುತ್ತಾರೋ ಅಂತವರೆಲ್ಲರಿಗೂ ಕೂಡ ರಿಲೀಫ್ ಸಿಕ್ಕಿದೆ ಜೊತೆಗೆ ಅದರ ಮೇಲೂ ಕೂಡ ಯಾರು ಹದಿನೆಂಟು ಲಕ್ಷ ಆದಾಯ ಇರ್ತದೋ ಅವರಿಗೆ ಒಂದು ವರ್ಷದಲ್ಲಿ ಎಪ್ಪತ್ತು ಸಾವಿರ ರೂಪಾಯಿಗಳು ಅದರಲ್ಲೂ ಕೂಡ ನ ಕನ್ಸಿಷನ್ ಇದೆ ಇಪ್ಪತ್ತೈದು ಲಕ್ಷದವರೆಗೂ ಪಡೆಯತಕ್ಕಂಥವರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿವರೆಗೆ ಇದೆ ಮತ್ತೆ ಯಾರು ಇಪ್ಪತ್ತೈದರಿಂದ ಹೆಚ್ಚು ಪಡೀತಾರೋ ಅವರಿಗೆ ಕಾಮನ್ ಆಗಿ ಮೂವತ್ತು ಪರ್ಸೆಂಟ್ ಅದು ಕಾಮನ್ ಆಗಿರ್ತಕ್ಕಂಥದ್ದು ಅಂದ್ರೆ ಹಿಂದುಳಿದವರು ಇರಬಹುದು ಮಧ್ಯಮ ವರ್ಗದವರು ಇರಬಹುದು ಪರಿಶಿಷ್ಟ ಜಾತಿ ವರ್ಗಗಳಿರಬಹುದು ಅಂದರೆ ಎಲ್ಲರನ್ನೂ ಸರಿದೂಗಿಸಿ ಆತ್ಮ ನಿರ್ಭರ ಭಾರತವನ್ನಾಗಿ ಮಾಡತಕ್ಕಂಥ ಮತ್ತು ಇದೇ ಇದರಲ್ಲಿ ವಿಕಸಿತ ಭಾರತವಾಗಿ ಜೊತೆ ಜೊತೆಯಲ್ಲಿ ನಾಲ್ಕನೇ ಅತಿ ದೊಡ್ಡ ಒಂದು ಎಕನಾಮಿಕ್ ಇದಾಗಿ ಈ ರಾಷ್ಟ ಬೆಳೆಯಲಿಕ್ಕೆ ಇದರಲ್ಲಿ ಪರಿಪೂರ್ಣವಾಗಿ ಶ್ರಮ ಹಾಕಿ ನಮ್ಮ ಸರ್ಕಾರ ಮೋದಿಜಿಯವರ ಸರ್ಕಾರ ನಿರ್ಮಲಾ ಸೀತಾರಾಮನ್ ಅವರು ಒಂದು ಉತ್ತಮವಾದ ಎಲ್ಲರಿಗೂ ಒಪ್ಪಿಗೆ ಆಗುವಂತ ಒಂದು ಆಯವ್ಯಯವನ್ನ ಈ ದೇಶಕ್ಕೆ ಇವತ್ತು ಸಮರ್ಪಣೆ ಮಾಡಿದ್ದಾರೆ